ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಭೂಮಿ ಮತ್ತು ಅಜಿತ್ ಅವರು ಮನೆ ಮಧ್ಯದಲ್ಲಿ ಹಾಲಲ್ಲಿ ಬಂದುಬಿಟ್ಟು ರೊಮ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದಕ್ಕೆ ಅಂತ ಅವರು ಮೂಡಲ್ಲಿ ಇರಬೇಕಾದ್ರೇ ಮನೆಯವರೆಲ್ಲರೂ ಕೂಡ ಬಂದುಬಿಡ್ತಾರೆ ಹೊರಗಡೆನೆ. ಅವ್ರು ಬಂದಿರೋದು ನೋಡಿ ಹಿಂದಕ್ಕೆ ಸರುತ್ತೀರಂತ ಭೂಮಿ ಮತ್ತೆ ನಿಂತ್ಕೊಳ್ತಾಳೆ. ಹಾಗೆ ಇವನು ಅಜಿತ್ ಅವರು ಕೂಡ ಬಂದರು ಅಂಥೇಳಿ ಸನ್ನೆ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಬಂದು ಅಲ್ಲಿಗೆ ಸೇರ್ತಾ ಇರ್ತಾರೆ. ಆವಾಗ ಇವರು ಡೈಲಾಗ್ಸ್ ಎಲ್ಲನೂ ರಿವೆಂಜ್ ಮಾಡ್ತಾ ಇರ್ತಾನೆ. ಏನಪ್ಪ ಅಂದರೆ ಅಜಿತ್ ಅವ್ರಿಗೆ ಭೂಮಿ ಹೇಳ್ತಾ ಇರ್ತಾಳೆ, ಏನು ಮಾಡ್ತಾ ಇದ್ದೀರಾ ನೀವು, ನಾನು ವ್ರತದಲ್ಲಿ ಇದ್ದೀನಿ, ನನ್ನ ಈ ಥರ ಎಲ್ಲ ಮುಟ್ಟಬಾರ್ದು ನೀವು ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅಜಿತ್ ಅವ್ರು ಏನು ಹೇಳ್ತಾ ಇದ್ದೀವಿ, ಇವತ್ತು ಉಪವಾಸನ ನನಗೆ, ನೀನು ಉಪವಾಸ ಮಾಡು, ನಾನಂತೂ ಉಪವಾಸ ಮಾಡಲ್ಲಪ್ಪ ಅಂತ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಭೂಮಿ ಇಲ್ಲ, ನಾನು ಉಪವಾಸ ಮಾಡ್ತಾ ಇದ್ದೀನಿ, ನಿಮ್ಮದೆಲ್ಲ ನೀವು ಉಪವಾಸ ಇರಲೇಬೇಕು ಇವತ್ತು, ಏನು ನಾನು ಉಪವಾಸ ಇರೋದ, ನಾವು ಉಪವಾಸ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಭೂಮಿ ಅಂತೇಳಿ ಹೋಗಲಿ ಬಿಡು, ಮತ್ತು ಕಿಸ್ಸಾದರೂ ಕೊಡ್ಬೋದಲ್ಲ ಅಂತ ಕೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮನೆಯವರು ಕೂಡ ಎಲ್ಲರೂ ಕೂಡ ನಾಚ್ಕೊಳ್ತಾ ಇರ್ತಾರೆ. ಏ ಇಲ್ಲಪ್ಪ, ಅದನ್ನು ಕೂಡ ಕೊಡೋ ಹಾಗೆ ಇಲ್ಲ, ಅದಕ್ಕೂ ಬ್ರೇಕ್ ಅಂತ ಹೇಳ್ತಾರೆ. ಏನ್ರಿ ನೀವು ಇವತ್ತೊಂದು ದಿನ ಈ ಥರ ಇರಬೇಕಂತ ಆಗಲ್ವಾ, ನೀ ಇಷ್ಟು ದಿನ ನಮ್ಮ ಮನೆ ಬಿಟ್ಟು ಹೊಟ್ಟೋಗಿದ್ದೆಲ್ಲ, ಅದಕ್ಕೆ ಎಲ್ಲ ಅಡ್ವಾನ್ಸ್ ಬಾಕಿ ಇದೆ ಅಂತ ಹೇಳ್ತಾ ಇರ್ತಾರೆ ಅಜಿತ್ ಅವರು. ಏನು ಇವ್ರಿಗೆ ಮರ್ಯಾದೆನೇ ಇಲ್ಲ ಅಂತ ಅವ್ರು ಎಲ್ಲರೂ ಅಂದ್ಕೊಳ್ತಾ ಇರ್ತಾರೆ. ಹಾಗೆ ಭೂಮಿಯವರು ಹೇಳ್ತಾರೆ, ಹೌದು ನೀವೆಲ್ಲಿ ನನ್ನ ಬಿಟ್ಟಿದ್ರಿ, ನಾ ಮನೆ ಬಿಟ್ಟು ಹೋದ್ರು ನೀವು ನಮ್ಮ ಹತ್ರನೇ ಇದ್ರಲ್ಲ, ಪೊಲೀಸ್ ಸ್ಟೇಷನಲ್ಲಿ ಇದ್ದಾಗ ಅಲ್ಲಿ ನನ್ನ ಜೊತೆನೇ ಇರ್ತಿದ್ರಿ, ಹಾಗೆ ಮನೆಯಲ್ಲಿ ಕೂಡ ಇರ್ತಾಯಿದ್ರಿ, ಹಾಗೆ ನನ್ನ ಕಾವಲು ಕೂಡ ಕಾಯ್ತಾ ಇದ್ರಲ್ಲ ಅಂತ ಭೂಮಿ ಏನು ಕಾವಲು ಕಾಯ್ತಾ ಇದ್ರ, ಯಾರು ಕಾವಲು ಕಾಯ್ತಾ ಇದ್ರು ಅಂತ ಹೇಳ್ಬಿಟ್ಟು ಈ ಕಡೆ ಕೇಳ್ತಾ ಇರ್ತಾರೆ. ಅವ್ರ ಅತ್ತೆ ನೋಡ್ಬಿಟ್ಟು ಅದನ್ನು ತುಂಬ ಖುಷಿ ಪಡ್ತಾ ಇರ್ತಾರೆ. ಇಲ್ಲಿ ಅಜಿತ್ ಅವ್ರ ಅಕ್ಕ ಏನು ಹೇಳ್ತಾ ಇದ್ದೆ ಅಕ್ಕ, ಕಾವಲು ಕಾಯೋದಂದರೆ ಏನು, ನಿನ್ನ ಬಿಟ್ಟು ಹೊರಗಡೆ ನಿಂತಿದ್ರಾ ನಮ್ಮಣ್ಣ ಅಂತ ಹೇಳ್ತಾ ಇರ್ತಾರೆ. ಏ ಆ ಥರ ಅಲ್ಲ, ನಾವಿಬ್ಬರು ಒಂದೇ ರೂಮಲ್ಲಿ ಮಲ್ಕೊಂಡಿದ್ವಿ ಅಂಥೇಳಿ ಭೂಮಿ ಹೇಳ್ತಾ, ಹೇಗೆ ಇಬ್ಬರು ಒಂದೇ ರೂಮಲ್ಲಿ ಹೇಗಿರ್ತಾರೆ, ಅವ್ರದ್ದು ಚಿಕ್ಕ ಮನೆ ಅಲ್ವಾ ಅಂತ ಹೇಳ್ಬಿಟ್ಟು ಅವರ ಚಿಕ್ಕಮ್ಮ ಹೇಳ್ತಾ ಇರ್ತಾಳೆ. ಏನು ಹೇಳ್ತಾ ಇದ್ದೀಯ ನೀನು, ನಿಮ್ಗೆ ಹೇಗೆ ಗೊತ್ತಾಯಿತು ಅಂಥೇಳಿ ಡೌಟ್ ಬರುತ್ತೆ ಅಜಿತ್ ಅವ್ರಿಗೆ. ನೋಡೋಣ ನಾಳಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ. Thank you for watching, keep support, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.